ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದೋ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಬಂಧುಗಳೇ, ಈ ಹೊತ್ತಿನ ದಿವಸ ಶ್ರೀ ಚನ್ನವೀರೇಶ್ವರ ಮಹಾಸ್ವಾಮೀಜಿಯವರ ಐವತ್ತೆರಡನೇ ಪುಣ್ಯ ಸ್ಮರಣೋತ್ಸವ, ಅದರ ಜೊತೆಗೆ ಗಣೇಶೋತ್ಸವವನ್ನು ಕೂಡ ಈ ಹೊತ್ತು ಸುಕ್ಷೇತ್ರವಾಗಲ್ಪಟ್ಟಂತಹ Nidoni ಗ್ರಾಮದಲ್ಲಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಇಂಥ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಎರಡು ಮೇಳಗಳನ್ನು ಕರೆಸಿ ಅವರಿಂದ ಬರುವಂತಹ ತತ್ವಾರ್ಥಗಳನ್ನು, ತತ್ವಪದದ ಅರ್ಥವನ್ನು ತಮ್ಮೆಲ್ಲರಿಗೂ ತಿಳಿಸುವಂತಹ ಒಂದು ಪುಣ್ಯದ ಕಾರ್ಯವನ್ನು ಈ ಹೊತ್ತು ಈ ದೈವ ಮಂಡಳಿಯವರು ಮಾಡ್ತಾ ಇದ್ದಾರೆ. ಅಂಥ ಎಲ್ಲ ದೈವ ಮಂಡಳಿಯವರಿಗೂ ಹಾಗೂ ಇಂಥ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ ಸದ್ಗುರುವಿನ ಒಂದು ಕೃಪೆಗೆ ಪಾತ್ರರಾಗಬೇಕೆಂಬ ಸದುದ್ದೇಶದಿಂದ ಬಯಸಿ ಬಂದಿರುವಂತಹ ನನ್ನೆಲ್ಲ Nidoni ಗ್ರಾಮದ ಸಕಲ ಗುರು ಹಿರಿಯರಿಗೂ ಹಾಗೂ ತಾಯಂದಿರಿಗೂ ಮುದ್ದು ಮಕ್ಕಳಿಗೂ ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ಶರಣಾರ್ಥಿಗಳನ್ನು ಅರ್ಪಿಸಿ, ಮಹಾತ್ಮರು ಒಂದು ಮಾತನ್ನು ಹೇಳ್ತಾರೆ, ನಾಲ್ಕು ಸಾಲಿನ ಒಂದು ಮಾತು. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾರ್ಥಮಿದಂ ಶರೀರಂ ಅಂಥೇಳಿ ನಾಲ್ಕು ಸಾಲಿನ ಒಂದು ಶ್ಲೋಕ. ಒಮ್ಮೆಯೂ ಕುಡುದಿಲ್ಲ. ಜೀವ ಜಲವಾಗಿರುವಂತಹ ನೀರನ್ನ ನಾಡಿನ ಎಲ್ಲಾ ಜನರಿಗೆ ಕೊಟ್ಟು ಅದು ಪುಣ್ಯದ ಕೆಲಸನ ಮಾಡಕತ್ತಿದ. ನಾಲ್ಕನೇ ಸಾಲಿನೊಳಗೆ ಯಾರ್ದು ಹೇಳಾಕತ್ಯಾರು ಅಂದ್ರೆ ನಮ್ಮದು ನಿಮ್ಮದು ಕೂಡ ಹೇಳಾಕತ್ಯಾರ ಅವರು.
ಹೌದು.
ಪರೋಪಕಾರಾರ್ಥಮಿದಂ ಶರೀರಂ. ನಾವು ನೀವು ಶರೀರವನ್ನು ಯಾಕೆ ತೊಟ್ಕೊಂಡ್ ಬಂದೀವಿ? ನಾವು ತಿಳ್ಕೊಂಡಿವಿ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಮನಿ ಬರೀ ಇದಕ್ಕ ತಿಳ್ಕೊಂಡಿವಿ. ಆದ್ರೆ ಅದಕ್ಕಲ್ಲ ಅಂತ ಹೇಳ್ತಾರೆ ಮಹಾತ್ಮರು. ಯಾಕ ಈ ಶರೀರ ಯಾಕದ ಅಂತಂದ್ರೆ ಪರರಿಗೆ ಉಪಕಾರವನ್ನು ಮಾಡಾಕಂತೇಳಿ ಶರೀರ ಭಗವಂತ ಕೊಟ್ಟಾನ ಅಂತ ಹೇಳ್ತಾರೆ. ಅದಕ್ಕಿಲ್ಲಿ ನಾವು ಉಪಕಾರದ ಕೆಲಸ ಮಾಡೋದು ಬೇಡ.
ಬರೇ ಸುಮ್ಮ ಇಲ್ಲಿ ಕುಂತ ಸಾಯಂಕಾಲ ನಾಲ್ಕು ಗಂಟೆ ತನಕ ಸುಮ್ಮ ಕುಂತು ಕೇಳಿದ್ರೆ ಸಾಕು, ಇದೇ ಒಂದು ದೊಡ್ಡ ಉಪಕಾರ ಅಂತ ಹೇಳ್ತಾರೆ. ಅದಕ್ಕಿಂತ ಒಂದು ಪುಣ್ಯ ಕಾರ್ಯದಲ್ಲಿ ನಾವು ಮಾಡುವಂಥ ಒಂದು ಸೇವೆಯಲ್ಲಿ ಏನಾದರೂ ತಪ್ಪು ತಡೆ ಆದರೂ ಕೂಡ, ಯಾಕಂತಂದ್ರೆ Nidoni ಗ್ರಾಮ ಅಂತಂದ್ರೆ ಇಲ್ಲಿ ಬಹಳ ದೊಡ್ಡ ದೊಡ್ಡ ಕಲಾವಿದರು, ಏನು ಇಡೀ ಜಗತ್ತಿಗೆ ಹೆಸರಾದಂಥ ನಾಡು ಅದು Nidoni ಗ್ರಾಮ ಅಂತ ಹೇಳ್ತಾರೆ. ಅಂಥ ಗ್ರಾಮದೊಳಗೆ ನಾವು ಹಾಡುದು ಅಂದ ಕೂಡಲೇ ಒಂದು ಸ್ವಲ್ಪ ಕೈಕಾಲು ನಡಗ್ತಾವ, ಇಲ್ಲಿ ಅಂಜಿಕ್ ಬರತಿ. ಹಾ, ಅದೇನೋ ಅಂತಾರಲ್ಲ, ಆರು ಹಡ್ದಕ್ಕಿ ಮುಂದೆ ಮೂರು ಹಡ್ದಕ್ಕಿ ಮುರುಕ ಮಾಡಿರತ್ತ, ಹಂಗಾಕತಿ. ಪುಣ್ಯಾತ್ಮರೇ, ಎಷ್ಟು ತಿಳಿದೈತಿ ನಮ್ಮ ಗುರುವಿನ ಮುಖಾಂತರ ಎಷ್ಟು ಕಲ್ತೀವಿ ಅಷ್ಟೇ. ಅದು ಕಟಕ ರೊಟ್ಟಿ ಖಾರ ಎಣ್ಣಿನ ಐತಿ, ಅದನ್ನ ನೀವು ದ್ವಾಡದು ಮಾಡ್ಕೊಂಡು ಅಮೃತ ಮಾಡ್ಕೊಂಡು ಉಣ್ರಿ ಅಂತ ಹೇಳಿ ತಮ್ಮಲ್ಲಿ ಹೃದಯದಲ್ಲಿ ಬೆಳಗುವಂಥ ಪರಮಾತ್ಮಲ್ಲಿ ಅತಿ ಭಕ್ತಿಯಿಂದ ಬೇಡ್ಕೊಂಡು ಈಗ ಸೇವೆಯನ್ನು ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ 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 ಮಹಾದೇವ. ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀ ಶಿವಪಾರ್ವತಿಯೇ ನಮಃ. ಶ್ರೀ ಚನ್ನ ವೀರೇಶ್ವರಾಯ ನಮಃ. ಶ್ರೀ ಗುರುಸಿದ್ಧಲಿಂಗೇಶ್ವರಾಯ ನಮಃ. ಆ ಆ ಆ ಆ ಆ.
ಸಚ್ಚಿದಾನಂದ.